ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಇದೇನು ಹೀಗೇಳಿ ಹೋಗ್ತಾ ಇದ್ದಾಳಲ್ಲ ಇವಳು? ಇವಳು ಹೇಳೋ ಪ್ರಕಾರ ಇದೇ ಮೊದಲು ಮದುವೆ ಎಂದಾದರೆ ಜೀವನ್ ಯಾಕೆ ಈಗಾಗಲೇ ಸಹನಾ ಮದುವೆ ನಿಂತು ಹೋಗಿತ್ತು ಅಂತ ನನ್ನ ಹತ್ತಿರ ಹೇಳಿದ್ದು? ಈ ನೀತು ಸುಳ್ಳು ಹೇಳಿ ನನ್ನನ್ನು ಯಾಮಾರಿಸಿ ಹೋಗ್ತಾ ಇದ್ದಾಳಾ ಅಥವಾ ಜೀವನ್ ನನ್ನ ಹತ್ತಿರ ಸುಳ್ಳು ಹೇಳಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ದ ಎಂದು ಯೋಚಿಸುತ್ತಲೇ ಉಳಿದು ಬಿಟ್ಟಿದ್ದ ಸಂಪತ್. ಕೆಲವು ಸಮಯ ಅದರ ಬಗ್ಗೆಯೇ ಯೋಚಿಸಿದ ಸಂಪತ್ ನಂತರ, ಇಂಥ ವಿಷಯದಲ್ಲೆಲ್ಲ ನೀತು ಯಾಕೆ ಸುಳ್ಳು ಹೇಳುತ್ತಾಳೆ? ಇದು ತಮಾಷೆ ಮಾಡೋ ವಿಷಯ ಅಲ್ಲ. ನನಗನ್ನಿಸುವ ಪ್ರಕಾರ ಜೀವನ್ ನನ್ನ ಹತ್ತಿರ ಸುಳ್ಳು ಹೇಳಿರಬೇಕು ಅನ್ನಿಸುತ್ತದೆ ಎಂದು ಯೋಚಿಸುತ್ತಿದ್ದವನು ನಂತರ, ನಾನು ಸುಮ್ಮನೆ ಹೀಗೆ ಯೋಚನೆ ಮಾಡಿಕೊಂಡು ನಿಂತುಕೊಂಡರೆ ಆಗೋದಿಲ್ಲ, ಇದಕ್ಕೆ ಉತ್ತರನ ಜೀವನ್ ಬಳಿಯೇ ಕೇಳುತ್ತೀನಿ ಎಂದುಕೊಂಡವನು ಮನೆಯ ಕಡೆ ನಡೆದಿದ್ದ. ಸಂಪತ್ ಮನೆಗೆ ಬರೋ ಅಷ್ಟರಲ್ಲಿ ಅದಾಗಲೇ ಜೀವನ್ ಸಹ ಪ್ರಾಕ್ಟೀಸ್ ಮುಗಿಸಿ ಮನೆಗೆ ಬಂದಿದ್ದ. ಅವನ ರೂಮಿನಲ್ಲಿ ಆಕಾಶ್ ಜೊತೆ ಮಾತನಾಡುತ್ತಾ ಕುಳಿತಿದ್ದ. ಆಕಾಶ್ ಇದ್ದರೂ ಕೇರ್ ಮಾಡದೆ ಸೀದಾ ಒಳಗೆ ಬಂದವನು, ಜೀವನ್, ನಾನು ನಿಮ್ಮ ಜೊತೆ ಮಾತನಾಡಬೇಕು ಎಂದು ಗಂಭೀರವಾಗಿ ಅವನನ್ನೇ ದಿಟ್ಟಿಸುತ್ತಾ ಹೇಳಿದನು. ಅವನ ಗಂಭೀರ ಮುಖವನ್ನು ನೋಡಿ ಜೀವನ್ ಹಾಗೂ ಆಕಾಶ್ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಯಾಕೆ ಇಷ್ಟು ಸೀರಿಯಸ್ ಆಗಿ ಇದ್ದಾನೆ ಇವನು ಎನ್ನುವಂತಿತ್ತು ಅವರಿಬ್ಬರ ನೋಟ. ನಂತರ, ಹಾ, ಅದೇನು ಹೇಳಿ ಎಂದು ಕೇಳಿದ ಜೀವನ್. ಸ್ವಲ್ಪ ಪರ್ಸ್ನಲ್ ಆಗಿ ಮಾತನಾಡಬೇಕು ಎಂದು ಒತ್ತಿ ಹೇಳಿದಾಗ ಅದನ್ನು ಆಕಾಶ್ ಅರ್ಥ ಮಾಡಿಕೊಂಡಿದ್ದ. ನಂತರ ತಾನು ಕುಳಿತಿದ್ದ ಜಾಗದಿಂದ ಎದ್ದು ನಿಂತವನು, ಓಕೆ, ನೀವಿಬ್ಬರೂ ಮಾತಾಡಿ, ನಾನು ಹೊರಗೆ ಇರ್ತೀನಿ ಎಂದು ಹೇಳಿ ಅಲ್ಲಿಂದ ಆಕಾಶ್ ಹೊರಟು ಬಂದಿದ್ದ. ಈಗ ಹೇಳಿ ಸಂಪತ್, ಏನು ವಿಷಯ ಎಂದು ಕೇಳಿದ ಜೀವನ್. ಆಕಾಶ್ ಹೋದ ಮೇಲೆ ರೂಮಿನ ಡೋರನ್ನು ಭದ್ರಪಡಿಸಿ ಜೀವನ್ ಕಡೆ ತಿರುಗಿದ ಸಂಪತ್, ಜೀವನ್, ನನ್ನ ಹತ್ರ ಸುಳ್ಳು ಯಾಕೆ ಹೇಳಿದ್ದು ನೀವು ಎಂದು ಅವನ ನೋಟಕ್ಕೆ ನೋಟ ಸೇರಿಸಿ ಕೇಳಿದನು. ಅವನ ಮಾತು ಕೇಳಿದ ಜೀವನ್ ಅವನಿಂದ ತನ್ನ ನೋಟ ತಪ್ಪಿಸಿ, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದಾನಿವನು? ನಾನು ಹೇಳಿದ ಸುಳ್ಳುಗಳಲ್ಲಿ ಅದ್ಯಾವ ಸುಳ್ಳು ಇವನಿಗೆ ಗೊತ್ತಾಯಿತು ಎಂದು ಮನಸ್ಸಿನಲ್ಲಿಯೇ ಯೋಚಿಸೋಕೆ ಶುರು ಮಾಡಿದ. ಅವನೇನೂ ಮಾತನಾಡದಿರುವುದನ್ನು ನೋಡಿದ ಸಂಪತ್, ಜೀವನ್, ನಾನು ನಿಮ್ಮ ಹತ್ರನೇ ಕೇಳ್ತಾ ಇರೋದು, ನನ್ನ ಹತ್ರ ಸಹನಾಗೆ ಈಗಾಗಲೇ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಅಂತ ಯಾಕೆ ಸುಳ್ಳು ಹೇಳಿದ್ದು ನೀವು ಎಂದು ಸ್ವಲ್ಪ ಏರು ಧ್ವನಿಯಲ್ಲಿಯೇ ಕೇಳಿದ ಸಂಪತ್. ಸಹನ ಮದುವೆ ವಿಷಯದಲ್ಲಿ ತಾನು ಹೇಳಿದ ಸುಳ್ಳು ಇವನಿಗೆ ಗೊತ್ತಾಗಿ ಬಿಟ್ಟಿದೆ ಎನ್ನುವುದು ಅರ್ಥವಾಗಿ ಹಣೆಯ ಮೇಲೆ ಜಮೆಯಾಗಿದ್ದ ಬೆವರ ಹನಿಗಳನ್ನು ಒರೆಸಿಕೊಂಡವನು, ಅದು ಸಂಪತ್, ನಿಮಗೆ ಹೇಗೆ, ಅದೇನಂದರೆ ಅದು ನಾನು ಎಂದು ಏನೇನೋ ತೊದಲೋಕೆ ಶುರು ಮಾಡಿದನು.
ಅವನ ತೊದಲ ನುಡಿಗಳು ಸಂಪತ್ಗೆ ಅರ್ಥವಾಗದೆ ಅವನನ್ನೇ ದಿಟ್ಟಿಸಿದನು. ನಂತರ ಒಂದು ನಿಟ್ಟುಸಿರು ಬಿಟ್ಟ ಜೀವನ್, ಈಗಾಗಲೇ ಗೊತ್ತಿರೋ ವಿಷಯವನ್ನು ಸುಳ್ಳು ಹೇಳಿ ಸಂಭಾಳಿಸೋಕೆ ನೋಡಿದರೆ ಅವನ ವಿಷಯದಲ್ಲಿ ನಾನು ಮತ್ತಷ್ಟು ಕೆಟ್ಟವನಾಗುತ್ತೇನೆ. ಮದುವೆ ನಡೆಯುವವರೆಗೂ ಇವನನ್ನು ಹೇಗಾದರೂ ಸಂಭಾಳಿಸಲೇಬೇಕು. ಇಲ್ಲದಿದ್ದರೆ ತಾನು ಇಷ್ಟು ದಿನ ಮಾಡಿದ ಪ್ಲ್ಯಾನ್ ಎಲ್ಲ ಹಾಳಾಗುತ್ತೆ. ಸೊ ಇರೋ ವಿಷಯನ ಹೇಳಿ ಹೇಗಾದರೂ ಅವನನ್ನು ಕನ್ವಿನ್ಸ್ ಮಾಡಬೇಕು ಎಂದು ಮನಸ್ಸಿನಲ್ಲಿಯೇ ಯೋಚಿಸಿದವನು, ಸಾರಿ ಸಂಪತ್, ನಿಮ್ಮನ್ನ ಇಲ್ಲಿಗೆ ಕರೆಸಿಕೊಳ್ಳಲು ಸುಳ್ಳು ಹೇಳುವ ದಾರಿಯನ್ನು ಬಿಟ್ಟರೆ ಮತ್ಯಾವ ದಾರಿಯೂ ನನಗೆ ಇರಲಿಲ್ಲ. ಇಲ್ಲಿಗೆ ಬರುವುದಿಲ್ಲ ಎಂದು ಹಠ ಹಿಡಿದು ಕುಳಿತಿದ್ದ ನಿಮ್ಮನ್ನು ಒಪ್ಪಿಸಲು ಈ ರೀತಿ ಸುಳ್ಳು ಹೇಳುವ ಪರಿಸ್ಥಿತಿ ಉಂಟಾಯಿತು. ನನ್ನ ಗೆಳೆಯನ ಜೊತೆ ನನ್ನ ತಂಗಿ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ನಡೆಯಬೇಕು ಎನ್ನುವ ಸ್ವಾರ್ಥದಿಂದ ಹೀಗೆ ನಿಮಗೆ ಸುಳ್ಳು ಹೇಳಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದು ಸಂಪತ್ ಮುಂದೆ ತನ್ನ ಎರಡೂ ಕೈಯನ್ನು ಜೋಡಿಸಿ ತಲೆ ಬಗ್ಗಿಸಿ ಕ್ಷಮೆ ಕೇಳಿದನು ಜೀವನ್. ಇಷ್ಟು ದಿನ ಅವನನ್ನು ಗೆಳೆಯನ ಸ್ಥಾನದಲ್ಲಿ ನೋಡುತ್ತಾ ಅವನಿಗೆ ಹೊಗ್ಗಿಕೊಂಡಿದ್ದ ಸಂಪತ್ಗೆ ಅವನು ತನ್ನ ಮುಂದೆ ಈ ರೀತಿ ಕೈ ಮುಗಿದು ಕ್ಷಮೆ ಕೇಳುತ್ತಿರುವುದನ್ನು ನೋಡಿ ಇಷ್ಟು ಹೊತ್ತು ಇದ್ದ ಕೋಪ ಕರಗಿ ಅವನ ಮೇಲೆ ಅನುಕಂಪ ಮೂಡಿತ್ತು. ಜೊತೆಗೆ ತಂಗಿ ಹಾಗೂ ಗೆಳೆಯನ ಮದುವೆ ನಡೆಯಬೇಕು ಎಂದು ಆಸೆ ಇಟ್ಟುಕೊಂಡಿರುವವನಿಗೆ ಈಗ ಈ ಮದುವೆ ನಡೆಯುವುದೇ ಅನುಮಾನ. ಈ ಮದುವೆ ಸಹನಾಳಿಗೆ ಇಷ್ಟ ಇಲ್ಲ ಎನ್ನುವುದು ಗೊತ್ತಾದರೆ ಇನ್ನೆಷ್ಟು ಸಂಕಟವಾಗಬಹುದು ಇವರಿಗೆ ಎಂದು ಜೀವನ್ ನಾಟಕದ ಅರಿವು ಇಲ್ಲದೆ ಅವನ ಮೇಲೆ ಮರುಕ ಮೂಡಿತ್ತು ಸಂಪತ್ಗೆ. ಆಗ ಒಡನೆಯೇ ಅವನ ಹತ್ತಿರ ಹೋಗಿ ಅವನ ಕೈಯನ್ನು ಕೆಳಗೆ ಇಳಿಸಿದವನು, ಪ್ಲೀಸ್ ಜೀವನ್, ನೀವು ಹಾಗೆಲ್ಲ ಕೈ ಮುಗಿದು ಕ್ಷಮೆ ಕೇಳಬೇಡಿ. ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ತಂಗಿಯ ಜೀವನದ ಬಗ್ಗೆ ಯೋಚಿಸಿ ಹೀಗೆ ಮಾಡಿದ್ದೀರಾ, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ನಾನೇ ಹಿಂದು ಮುಂದು ಯೋಚಿಸದೆ ನಿಮ್ಮ ಮೇಲೆ ಕೋಪ ಮಾಡಿಕೊಂಡೆ. I am sorry ಎಂದು ಹೇಳಿ ಅವನನ್ನು ತಬ್ಬಿಕೊಂಡನು. ಅವನು ಇಷ್ಟು ಈಸಿಯಾಗಿ ಕನ್ವಿನ್ಸ್ ಆಗಿದ್ದನ್ನು ನೋಡಿ ಜೀವನ್ ಮುಖದ ಮೇಲೆ ಏನನ್ನೋ ಸಾಧಿಸಿದ ಗೆಲುವಿನ ನಗು ಮೂಡಿತ್ತು. ನಂತರ ಅವನಿಂದ ದೂರ ಸರಿದು, ಜೀವನ್, ಹಾಗೆ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ಅದೇನೆಂದರೆ ನಾಳೆಯ ಕಬಡ್ಡಿ ಮ್ಯಾಚ್ ನೋಡೋಕೆ ನನ್ನ ಮಮ್ಮಿ ಕೂಡ ಬರ್ತೀನಿ ಅಂತ ತುಂಬಾ ಫೋರ್ಸ್ ಮಾಡ್ತಾ ಇದ್ದಾರೆ. ನಾನು ಎಷ್ಟು ಹೇಳಿದರೂ ನನ್ನ ಮಾತು ಕೇಳೋಕೆ ರೆಡಿ ಇಲ್ಲ ಅವರು. ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿಲ್ಲ. ಅವರನ್ನು ಇಲ್ಲಿಗೆ ಬರದ ಹಾಗೆ ತಡೆಯಲು ಏನಾದರೂ ಐಡಿಯಾ ಇದ್ದರೆ ಕೊಡಿ ಎಂದಿದ್ದ. ಅವನ ಮನಸ್ಸಿನಲ್ಲಿಯೂ ತನ್ನಮ್ಮನನ್ನು ನೋಡುವ ಆಸೆ ಇದ್ದರೂ ಸಹ ಇಲ್ಲಿಯ ಸ್ಥಿತಿ ನೆನೆದು ಹಾಗೆ ಹೇಳಿದ್ದ. ಹೌದಾ ಎಂದು ಸ್ವಲ್ಪ ಹೊತ್ತು ಯೋಚಿಸಿದವನು, ಅವರನ್ನು ಬರದ ರೀತಿ ತಡೆಯೋದೇನು ಬೇಡ, ಬರೋದಕ್ಕೆ ಹೇಳಿ, ಅವರೂ ಸಹ ನಮ್ಮ ಊರಿನ ಜಾತ್ರೆ ನೋಡಿದ ಹಾಗೆ ಆಗುತ್ತೆ ಎಂದಿದ್ದ. ಇದೇನು ಇಷ್ಟು ಕೂಲಾಗಿ ಬರಲಿ ಅಂತ ಹೇಳ್ತಾ ಇದ್ದೀರಾ ಜೀವನ್? ಅವರು ಇಲ್ಲಿಗೆ ಬಂದರೆ ಅವರನ್ನು ಏನಂತ ಪರಿಚಯ ಮಾಡಿಸಿಕೊಡುತ್ತೀರಾ ಮನೆಯವರಿಗೆಲ್ಲ?
ಅದರ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಳಬೇಡಿ. ನೀವು ಬರೋದಕ್ಕೆ ಹೇಳಿ ಸಂಪತ್, ಮಿಕ್ಕಿದ್ದು ನಾನು ಮ್ಯಾನೇಜ್ ಮಾಡ್ತೀನಿ. ಹಾಗೆ ಇಲ್ಲಿಗೆ ಬಂದ ಮೇಲೆ ಅವರಿಗೆ ಮಾತನಾಡುವಾಗ ಸ್ವಲ್ಪ ಹುಷಾರಾಗಿ ಮಾತನಾಡೋಕೆ ಹೇಳಿ ಎಂದು ಹೇಳಿದವನ ಮಾತು ಕೇಳಿ ಖುಷಿಯಾಗಿತ್ತು ಸಂಪತ್ಗೆ. ಹೆಗಲ ಮೇಲೆ ಇದ್ದ ಭಾರ ಇಳಿದಷ್ಟೇ ಸಮಾಧಾನವಾಗಿತ್ತು. ರಾತ್ರಿ ಊಟದ ಸಮಯಕ್ಕೆ ಎಲ್ಲರೂ ಒಂದು ಕಡೆ ಸೇರಿದ್ದರು. ಎಲ್ಲರಿಗೂ ಬಡಿಸುತ್ತಿದ್ದ ವತ್ಸಲ ಅವರಿಗೆ, ವತ್ಸಲ, ನಿನ್ನ ಇಬ್ರು ಮಕ್ಕಳಿಗೆ ಇವತ್ತು ಒಂದೊಂದು ಮುದ್ದೆ ಜಾಸ್ತಿ ಬಡಿಸು. ನಾಳೆನೇ ಪಂದ್ಯ ಇರೋದು, ಚೆನ್ನಾಗಿ ತಿಂದು ಚೆನ್ನಾಗಿ ಆಡಲಿ ಎಂದಿದ್ದರು ನರಸಿಂಹಯ್ಯ ಅವರು. ಇಡೀ ಮನೆಯಲ್ಲಿ ಯಾರೂ ಸಹ ಜೀವನ್ ಮಾಲತಿ ಅವರ ಮಗ, ಸಂಪತ್ ವತ್ಸಲ ಅವರ ಮಗ ಎಂದು ಭೇದ ಭಾವ ಮಾಡುತ್ತಿರಲಿಲ್ಲ. 5 ಜನ ಮೊಮ್ಮಕ್ಕಳನ್ನು ಎಲ್ಲರೂ ಸಹ ತಮ್ಮ ಮಕ್ಕಳ ಹಾಗೆಯೇ ನೋಡುತ್ತಾರೆ. ಅವರ ಮಾತಿಗೆ ಸರಿ ಮಾವ ಎಂದು ನಗುತ್ತಲೇ ಹೇಳಿದರು ವತ್ಸಲ. ಹೇ ಮೊಮ್ಮಕ್ಕಳ, ಇಲ್ಲಿ ಕೇಳಿ, ಅದೇನು ಮಾಡ್ತೀರೋ ಹೇಗೆ ಆಡ್ತೀರೋ ಅನ್ನೋದು ನನಗೆ ಗೊತ್ತಿಲ್ಲ. ಈ ಬಾರಿ ಬಹುಮಾನ ನಮ್ಮ ಊರಿಗೆ ಬರಲೇಬೇಕು ಆಯ್ತಾ ಎಂದು ಹೆಮ್ಮೆಯಿಂದ ಹೇಳಿದವರ ಮಾತಿಗೆ ಆಯ್ತು ತಾತ ಎಂದು ಇಬ್ಬರು ಒಟ್ಟಿಗೆ ಹೇಳಿದ್ದರು. ಇತ್ತ ಕಡೆ ಸಂಪತ್ ಪಕ್ಕ ಊಟಕ್ಕೆ ಕುಳಿತಿದ್ದ ಸಹನಾ ಅವನ ಶರ್ಟನ್ನು ಹಿಡಿದು ಎಳೆಯುತ್ತಿದ್ದಳು, ಯಾರಿಗೂ ಕಾಣದ ಹಾಗೆ. ಏನು ಎನ್ನುವ ಹಾಗೆ ಅವಳ ಕಡೆ ನೋಡಿದ ಸಂಪತ್ಗೆ, ಅಣ್ಣ ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ, ಜೊತೆಗೆ ಆಕಾಶ್ ಅವರು ಸಹ ಇಲ್ಲೇ ಇದ್ದಾರೆ, ಈಗಲೇ ಹೇಳು ನನಗೆ ಈ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಎಂದು ಅವನಿಗಷ್ಟೇ ಕೇಳಿಸುವ ಹಾಗೆ ಪಿಸು ಧ್ವನಿಯಲ್ಲಿ ಹೇಳಿದಳು. ಅವಳ ಮಾತು ಕೇಳಿ ಎಲ್ಲರ ಮುಖವನ್ನು ಒಮ್ಮೆ ದಿಟ್ಟಿಸಿದನು ಸಂಪತ್. ಎಲ್ಲರೂ ಸಹ ನಗು ನಗುತ್ತಾ ಖುಷಿ ಖುಷಿಯಾಗಿ ಮಾತನಾಡಿಕೊಂಡು ಊಟ ಮಾಡುತ್ತಿದ್ದರು. ಈಗ ಈ ವಿಷಯ ಹೇಳಿದರೆ ಅವರ ಖುಷಿ ಒಂದೇ ನಿಮಿಷದಲ್ಲಿ ಹಾರಿ ಹೋಗೋದಂತೂ ಖಂಡಿತ ಎಂದುಕೊಂಡು ಮನಸ್ಸಿನಲ್ಲಿಯೇ ಬೇಸರಪಟ್ಟುಕೊಂಡವನಿಗೆ ಅದಾಗಲೇ ಪ್ರಣಯ್ ಮನೆಯ ಎಲ್ಲರೂ ಸಹ ತನ್ನ ಫ್ಯಾಮಿಲಿಯವರಂತೆ ನೋಡೋಕೆ ಶುರು ಮಾಡಿದ್ದ ಸಂಪತ್. ಅವನ ಅರಿವಿಗೂ ಬಾರದ ಹಾಗೆ ಭಾವನಾತ್ಮಕವಾಗಿ ಎಲ್ಲರಿಗೂ ಕನೆಕ್ಟ್ ಆಗಿ ಬಿಟ್ಟಿದ್ದ. ಯಾರ ಒಬ್ಬರ ಮನಸ್ಸನ್ನು ನೋಯಿಸಲು ಇಷ್ಟವಿರಲಿಲ್ಲ ಅವನಿಗೆ. ಸಹನಾ, ಇದು ತುಂಬ ಸೀರಿಯಸ್ ಮ್ಯಾಟರ್. ಈ ವಿಷಯನ ಯಾವಾಗ ಅಂದರೆ ಆವಾಗ ಹೇಳೋಕೆ ಆಗಲ್ಲ. ಸಮಯ ಸಂದರ್ಭವನ್ನು ನೋಡಿಕೊಂಡು ಹೇಳಬೇಕು. ಈಗ ಸುಮ್ಮನೆ ಊಟ ಮಾಡು ನೀನು ಎಂದು ಹೇಳುವುದರ ಮೂಲಕ ಅವಳನ್ನು ಸುಮ್ಮನಾಗಿಸಿದ್ದನು. ಆದರೆ ಅವನಿಗೆ ಈ ಮದುವೆ ನಿಲ್ಲಿಸೋ ಯಾವ ಯೋಚನೆಯೂ ಇರಲಿಲ್ಲ.
ಊಟ ಮುಗಿಸಿ ರೂಮಿಗೆ ಬಂದ ಸಂಪತ್ ತನ್ನ ಅಮ್ಮನಿಗೆ ಕಾಲ್ ಮಾಡಿದನು. ಅವನ ಫೋನಿಗೋಸ್ಕರನೇ ಕಾಯ್ತಾ ಇದ್ದ ವೀಣಾ ಅವರು ಒಂದೇ ರಿಂಗ್ಗೆ ಕಾಲ್ ರಿಸೀವ್ ಮಾಡಿ, ನಿನ್ನ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ ಕಣೋ ಸಂಪತ್, ನಾನು ಆಗಲೇ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡಿದ್ದೀನಿ, ಇನ್ನೇನಿದ್ದರೂ ಬೆಳಿಗ್ಗೆ ಅಲ್ಲಿಗೆ ಬರೋದಷ್ಟೇ ಬಾಕಿ ಉಳಿದಿರೋದು ಎಂದು ಉತ್ಸಾಹದಲ್ಲಿ ಹೇಳುತ್ತಿದ್ದವರನ್ನು ನೋಡಿ ಮುಗುಳು ನಕ್ಕಿದ್ದ ಸಂಪತ್. ಸರಿ ಮಮ್ಮಿ, ಡ್ರೈವರ್ಗೆ ಇಲ್ಲಿಯ ಲೈವ್ ಲೊಕೇಶನ್ ಶೇರ್ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆ ಸೇಫ್ ಆಗಿ ಬನ್ನಿ ಎಂದು ಇನ್ನೂ ಒಂದಷ್ಟು ಹೊತ್ತು ಅವರ ಜೊತೆ ಮಾತಾಡಿ ಕಾಲ್ ಕಟ್ ಮಾಡಿದ್ದ. ತುಂಬ ದಿನಗಳ ನಂತರ ತನ್ನ ಅಮ್ಮನನ್ನು ನೋಡುವ ಉತ್ಸಾಹ ಅವನಲ್ಲಿಯೂ ಇತ್ತು.